ಕಾಣಿಸ್ಕೊಂಡಿಲ್ಲ. ಸೊ ಯಾವ ಸಿನಿಮಾ ಮಾಡ್ತಾ ಇದ್ದೀರಾ, ಏನ್ ಕತೆ?
ಅಣ್ಣ, ಇವಾಗ ರೀಸೆಂಟಾಗಿ ಫೋಟೋಶೂಟ್ ಮುಗಿಸ್ಕೊಂಬಂದೆ. RV01 ಅಂತ ಒಂದು ಪೋಸ್ಟರ್ ಕೂಡ ಲಾಂಚ್ ಮಾಡಿದ್ವಿ ಅಪ್ಪನ ಬರ್ಡೇ ದಿನ. ಇವಾಗ ಫೋಟೋಶೂಟ್ ಮುಗಿಸ್ಕೊಂಬಂದಿದ್ದೀವಿ. ಮೆಲ್ಲಿಗೆ ಮಾಡೋಣ ಅಂತ ಅಣ್ಣ, ಸುಮ್ಮನೆ ಹೋಗಿ ಅರ್ಜೆಂಟಾಗಿ ಏನೋ ಆಗೋದು ಬೇಡ ಅಂತ.
ಮಾನ್ಸ್ಟರ್ ಅಲ್ಲಿ ಆಕ್ಟ್ ಮಾಡಬೇಕು ಅಂತ ಹೇಳಿದ್ರು, ಬಟ್ ಮಾಡಿಲ್ಲ ಅಂತ ಏನ್ ಕಾರಣ?
ಹೌದು. ಇಲ್ಲ, ನಮ್ಮ ಪ್ರೊಡ್ಯೂಸರ್ ಅಣ್ಣವರು ಪುಟ್ಟರಾಜ್ ಅಣ್ಣವರು ಬಂದು ಅಪ್ರೋಚ್ ಮಾಡಿದಾಗ ನಾನು ಬೇರೆ ಕೆಲಸ ಇತ್ತು, ಒಂದು ಸ್ವಲ್ಪ ಫ್ಯಾಮಿಲಿ ಫಂಕ್ಷನ್ಸ್ ಅದು ಇತ್ತು. ಇಮಿಡಿಯೇಟಾಗಿ ಡೇಟ್ಸ್ ಹಾಕ್ಕೊಂಡಿದ್ರು. ಅದಕ್ಕೋಸ್ಕರ ಅಣ್ಣ ನೆಕ್ಸ್ಟ್ ಸಿನಿಮಾ ಖಂಡಿತ ಮಾಡೋಣ ಅಣ್ಣ, ಒಂದೇ ಸಿನಿಮಾಗೆ ನಿಂತ್ಕೊಳ್ಳಲ್ವಲ್ಲ, ಅದಕ್ಕೆ ನೆಕ್ಸ್ಟ್ ಸಿನಿಮಾ ಖಂಡಿತ ಮಾಡೋಣ ಅಣ್ಣ ಅಂತ.
ಓಕೆ, ಅಂಡ್ ನೀವು ಮೊನ್ನೆ ಒಂದು ಪೋಸ್ಟ್ ಹಾಕಿದ್ರಿ, ಸೊ ನಾನು ಈ ಸರಿ ಹುಟ್ಟಿದಬ್ಬನ ಆಚರಿಸ್ಕೊಳ್ಳಲ್ಲ, ಸೊ because ಆ ರೀಸನ್ ಇಂದ ಅಂತ. ಸೊ ಅದೇ ಆಚರಿಸ್ಕೊಳ್ಳಲ್ಲ ಅಂತ ಹೇಳಿದ್ರೆ
ಹುಟ್ಟುದಬ್ಬ ಆಗೋಯ್ತು ಅಣ್ಣ, 21ನೇ ತಾರೀಕಿಗೆ ಮುಗ್ದೋಯ್ತು. ಇವತ್ತು 24ಕ್ಕೆ ಬಂದಿದ್ದೀವಿ ಅಣ್ಣ.
ಏನ್ ಕಾರಣ ಆಚರಿಸ್ಕೊಳ್ತೀರಿ?
ಎಲ್ರಿಗೂ ಗೊತ್ತು ಅಣ್ಣ, ಅದ್ರ ಬಗ್ಗೆ ನಾನು ವಿವರಿಸಿ ಹೇಳೋಕೆ ಇಷ್ಟ ಇಲ್ಲ.
ಓಕೆ.
ನನ್ನ ಮನ್ಸಿಗೆ ಹತ್ರ ಆಗಿರೋರು ಯಾರೋ ಅವ್ರು ನೋವು ಅನ್ಭೋಗ್ಸಿದ್ದಾರೆ ಅಂತ ಹೇಳಿದ್ರೆ, ನಾವು ಸಂಭ್ರಮಾಚರಿಸ್ಕೊಂಡು ಪಾರ್ಟಿ ಮಾಡಿಕೊಂಡು ಖುಷಿಯಾಗಿದ್ದಿ ಅದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನನ್ನ ಎಲ್ಲ ಅನಾಥಾಶ್ರಮಗಳಲ್ಲಿ ನಾನು ಏನು ಮಾಡ್ಬೇಕಂತ ಅಂದ್ಕೊಂಡಿದ್ದೆ ನನ್ನ ಮನಸ್ಸಿಗೆ, ಅದನ್ನು ನಾನು ಮಾಡಿದ್ದೀನಿ ಅಣ್ಣ.